ಸ್ಕೂಲಿಗೆ ಹೋಗ್ತಾರಲ್ಲ ಆ ಥರ ಕಾಣ್ತಾ ಇದ್ದೀನಿ. ಒಂಚೂರು ಪ್ರಮೋಟ್ ಮಾಡಿಲ್ಲ ಅಂತ ಇವತ್ತು ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ನಮ್ಮದೇ ಆದ ಒಂದು ಚಿಕ್ಕ ಹೋಮ್ ಸ್ಟೇ ಇದೆ. ಅಜ್ಜಿ ಮನೆ HOME TOUR ಮಾಡ್ತೀನಿ ಗೈಸ್. ದಪ್ಪ ಆಗಿದೆ ದಪ್ಪ ಆಗಿದೆ ಅಂತ ಹೇಳ್ತಾ ಕಾಂಪ್ಲಿಮೆಂಟ್ ಆಗಿ ತಗೊಂತೀನಿ. ಮುಂದೆ ಬರೋಳು ಕಾಫಿ ಇಷ್ಟ ಇಲ್ಲ ಅಂದ್ರೆ ಎಂತ ಮಾಡ್ತೀಯಾ?
ಹಾಂ, ಬೇಡ ಹಂಗಾರೆ, ಬೇಡ, ಮದ್ವೆನೇ ಬೇಡ.
ಯಾವಾಗ್ಲೇ ಆಮೇಲಿಂದ ಆಮೇಲಿಂದ ನೆಟ್ಟಿಗೆ ಹೆಂಡ್ತಿ ಮಾತು ಕೇಳ್ತಾನೆ, ಇವನೇ ಟೀ ಕುಡಿದ್ರು ಕುಡ್ದ.
ಚಿಕ್ಕಮಂಗ್ಳೂರಲ್ಲಿ ಇದ್ದು ಅವಳು ಕಾಫಿ ಕುಡಿಯಲ್ಲ ಅಂದ್ರೆ ಅವಳು.
ಎಂಜಾಯ್ ಮಾಡಬೇಕು, ಆಮೇಲೆ ಮೊಬೈಲ್ ನೋಡೋದಿದ್ದಿದ್ದೆ. ಅತಿಯಾದ ಪ್ರೀತಿ ಒಳ್ಳೇದಲ್ಲ, ಆಗದಿದ್ರೆ
ಅದು ಪ್ರೀತಿನೇ ಅಲ್ಲ. ಶೂ ಲೇಸ್ ಕಟ್ಸೋಳೆ ಇವಳು.
ಯಾವತ್ತೂ ಕಟ್ಟೇ ಇಲ್ಲ. Hello guys, welcome and welcome back to my channel. Another ಎಪಿಸೋಡ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ಡೇ ಹೇಗೆ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ, ನಿನ್ನೆ ರಾತ್ರಿ ಸಿಕ್ಕಾಪಟ್ಟೆ ಗಾಳಿ, ಫುಲ್ ಅಂದರೆ ಫುಲ್ ಗಾಳಿ ಬರ್ತಾ ಇದೆ. ಆ್ಯಂಡ್ ಸೊ ಅದಕ್ಕೆ ಎಲ್ಲಾದರೂ ದೂರ ಹೋಗೋಣ ಅಂತ ಅಂದ್ಕೊಂಡು ಕ್ಯಾನ್ಸಲ್ ಮಾಡಿ ಇಲ್ಲೇ ಎಲ್ಲಾದರೂ ಹತ್ರ ಹೋಗೋಣ, ಹಾಗೆ ವೀಡಿಯೋ ಮಾಡೋಣ ಅಂತ ಹೇಳಿ ನನ್ನ ಅವತಾರ ಈ ಥರ ಇದೆ. ಒಳ್ಳೆ ಚಿಕ್ಕ ಹುಡುಗಿ ಥರ ಕಾಣ್ತಾ ಇದ್ದೀನಲ್ಲ, ಚಿಕ್ಕ ಹುಡುಗಿ ಅಲ್ಲ, ಸ್ಕೂಲ್ ಸ್ಕೂಲಿಗೆ ಹೋಗ್ತಾರಲ್ಲ ಆ ಥರ ಕಾಣ್ತಾ ಇದ್ದೀನಿ ಗೈಸ್. ಇವತ್ತು ಚಂಪುನ ಕರ್ಕೊಂಡು ಹೋಗ್ತಿಲ್ಲ ಅಂತ ನೋಡಿ, ಕ್ಯೂಟ್. ಹೋಗುವ ಇವಾಗ. ಡ್ರೈ ಆಗ ಚೆನ್ನಾಗಿದೆ ಅಲ್ಲ, ಒಂಥರ ಡ್ರೈ ಆಗಿದೆ, ಒಂಥರ ಬ್ಲ್ಯಾಕ್ ಆಗಿಲ್ಲ, ಹಾಗೆ ಡ್ರೈ ಆಗಿದೆ.
ಹಾಂ ಅಕ್ಕ, ಇದು ಎಸಿದ್ರೆ ಒಳ್ಳೇದು.
ನಾನು ಹೆಂಗೆ ಕಾಣ್ತಾ ಇದ್ದೀನಿ ರೋ?
ಚೆನ್ನಾಗಿ.
ಸ್ಕೂಲ್ ಹುಡುಗಿ, ಸಾರಿ, ಕಾಲೇಜ್ ಹುಡುಗಿ.
ಕಾಲೇಜ್ ಹುಡುಗಿ.
ಇವಾಗ ಅಡ್ಮಿಷನ್ ಮಾಡ್ಸೋಕೆ ಹೋಗ್ತೀವಿ, ಅಡ್ಮಿಷನ್ ಮಾಡ್ಸೋಕ್ಕೆ ಸ್ಕೂಲಿಗೆ.
ಹಾಂ ಹೌದಾ?
ಹ್ಞೂ,
ಯಾವ ಕ್ಲಾಸಿಗೆ ಅಡ್ಮಿಷನ್ ಮಾಡಿಸ್ಬೋದು ನಾನು?
ಫಿಫ್ತು.
ಫಿಫ್ತೇನೋ?
ಹ್ಞೂ
ಅಷ್ಟು ಚಿಕ್ಕವಳ ಥರ ಕಾಣ್ತೀನಿ, ಅಷ್ಟು ಸಣ್ಣ ಇದ್ದೀನಾ?
ಹ್ಞೂ
ಗ್ರೇಟ್ ಕಣೋ, thank you so much.
ಹ್ಞೂ.
Sudeepa, ನಿಂಗೆ ಕಣ್ಣಿಲ್ಲ, ನಿನ್ ಕಣ್ ಸರಿ ಇಲ್ಲ, ಕಣ್ ಸರಿ ಮಾಡ್ತೀನಿ.
ಏಕೆ?
ಅಲ್ಲ ಗೈಸ್, ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಹೋಗೋ ಹುಡುಗಿ ಥರ ಕಾಣಿಸ್ತಾ ಇದ್ದೀನಂತೆ, ನನಗೆ ಶಾಕ್ ಆಗ್ತಾ ಇದೆ. ಎಲ್ಲರೂ ನೋಡಿದ್ರೆ ದಪ್ಪ ಆಗಿದೆಯಾ ದಪ್ಪ ಆಗಿದೆಯಾ ಅಂತ ಹೇಳ್ತಾ ಇದ್ದಾರೆ, ಇವ್ನು ನೋಡಿದ್ರೆ ಚಿಕ್ಕ ಚಿಕ್ಕ ಹುಡುಗಿ ಥರ ಕಾಣಿಸ್ತೀರ ಅಕ್ಕ ಅಂತ ಹೇಳ್ತಿದ್ದಾನೆ. ಬಟ್ ಆದರೂ ಇದನ್ನ ಕಾಂಪ್ಲಿಮೆಂಟ್ ಆಗಿ ತೊಗೊತೀನಿ. ಫೋಟೋಶೂಟ್ ನಡೀತಾ ಇದೆ ಇವತ್ತು. ಫೋಟೋಗ್ರಾಫರಿಗೆ ಫೋಟೋಗ್ರಾಫರ್ ಹೊಡಿತಾ ಇರೋದು ಸುದೀಪ. ಆ್ಯಂಡ್ ಇಲ್ಲೊಂದು ಚಿಕ್ಕ ಫಾಲ್ಸ್ ಇದೆ. ಸಿ, ನಾವಿಲ್ಲೇ ಶೂಟ್ ಮಾಡಿದ್ದು, ಸಖತ್ತಾಗಿದೆ. ನಾನು ಹೋಗೋಣ ಅಂತ ಅಂದ್ಕೊಂಡೆ ಅಲ್ಲಿ ಮೇಲ್ಗಡೆ, ಬಟ್ ಕಂಬಳಿ ಹುಳ ಆಮೇಲೆ ಜಿಗ್ನೆ ನನ್ನ ಶೂ ಎಲ್ಲ ಒದ್ದೆ ಆಗುತ್ತೆ.
ಜಿಗಣೆ.
ನಿನ್ನೆ ಒಂದ್ಸರಿ ಒಂದು ರೌಂಡ್ ಬೈಸ್ಕೊಂಡಿದ್ದೀನಿ. ಬೇರೆ ಕಡೆ ಹೋಗೋಣ ಗೈಸ್.
ಬೇರೆ ಎಲ್ಲೋಗೋಣ?
ಇಲ್ಲಿ ಬೇರೆ ಕಡೆ ಎಲ್ಲಾದ್ರೂ ಹೋಗೋಣ ಬನ್ನಿ.
ಹ್ಞೂ ನಡ್ರಿ.
ಎಲ್ಲೇನು ಲೊಕೇಶನಿಗೆ ಕಡಿಮೆನಾ? ಎಲ್ಲಿ ಹೋಗ್ತೀವೋ ಅಲ್ಲೇ ಲೊಕೇಶನ್ನು, ಹಿಡನ್ ಹಿಡನ್ ಲೊಕೇಶನ್ನು.
ಹ್ಞೂ ಆ್ಯಕ್ಚುಲಿ ನಾವೇನು ಮಾಡ್ಬೇಕು ಗೊತ್ತಾ, ನೆಕ್ಸ್ಟು ಇಲ್ಲಿ ಹಿಡನ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬರ್ಬೇಕು ಅನ್ಸುತ್ತೆ.
ಹೌದು, ಇಲ್ಲಿ ತುಂಬ ಪ್ಲೇ ಅಮ್ಮ ಇಲ್ಲಿ ನೋಡಿಲ್ಲಿ.
ಏ ನಿನ್ನ ಬಾಯಿಗೆ ಕ್ಯಾಮ್ರಾನು ಒಂದ್ ನಿಮಿಷ ಕೈ ಬಿಡ್ತಿದ್ದೆ ಆಯ್ತಾ?
ಯಾಕೆ
ಅಲ್ಲ ಅದ್ಯಾಕ ಅದ್ ಯಾಕೆ ಹಿಂಗ್ ಹೋಗ್ತಿದೆ?
ಹಿಡ್ಕೋಬೇಡ ಸಾಕ್ಷಿ.
ಏ
ಓ ಹೇಳಿ.
ಸುದೀಪ, ನಿನ್ನ ಹೆಂಡತಿ ಮುಂದೆ ಬರೋಳು, ಕಾಫಿ ಇಷ್ಟ ಇಲ್ಲ ಅಂದ್ರೆ ಎಂತ ಮಾಡ್ತೀಯಾ?
ಹಾಂ, ಬಿಟ್ಬಿಡ್ತೀನಪ್ಪ ಬಿಟ್ಬಿಡ್ತೀನಪ್ಪ. ಹೇಗೂ ಉಂಟೆ.
ಡಿವೋರ್ಸ್.
ಹಾಂ, ಕಾಫಿ ಇಷ್ಟ ಇಲ್ಲ ಅಂದರೆ
ಕಾಫಿ ಇಷ್ಟ ಇಲ್ಲ ಅಂತ ಯಾವ ನನ್ನ ಮಗ ಈ ಥರ ಮಾಡ್ತಾನೆ?
ನಾನೇ ಮಾಡ್ತಿರೋದು ಫಸ್ಟೇ, ಮೊದಲನೇ ವ್ಯಕ್ತಿ ನಾನೇ.
ಅಲ್ಲ ಕಣೋ, ಅವಳು ಟೀನು ಮಾಡ್ತಾಳೆ ಕಾಫಿನೂ ಮಾಡ್ತಾಳೆ.
ಇಲ್ಲಾಂದ್ರೆ ಮದುವೆ. ಹಾಂ, ಬಟ್ ಹಾಂ,
ಮಾಡ್ತಾಳೆ, ಬಟ್ ಅವಳು ಕುಡಿಯಲ್ಲ
ಟೀನಾ ಅಲ್ಲ ಕಾಫಿನಾ?
ಕಾಫಿನ.
ಹಂಗಾದ್ರೆ ಎಂತ
ಬೇಡ ಹಂಗಾರೆ, ಬೇಡ, ಮದುವೆನೇ ಬೇಡ, ಕ್ಯಾನ್ಸಲ್.
ಆ ಹುಡುಗಿ ಜೊತೆ
ಅಲ್ಲ, ಹೆಂಗೆಂಗ್ ಇರ್ತಾರೆ ಅಂದ್ರೆ,
ಅವನ ಅಷ್ಟು ಇಷ್ಟ ಕಾಫಿ ಅಂದ್ರೆ ಅಪ್ಪ.
ಯಾ ಏನೋ ಕಾಫಿ ಅಂದ್ರೆ ಎಲ್ರಿಗೂ ಇಷ್ಟ ಕಣಕ್ ಚೇತು, ನನಗೂ ಇಷ್ಟ.
ಹ್ಮ್
ಇವಾಗ ನಿನಗೆ ಇಷ್ಟ ಇಲ್ಲ ಅಂದ್ರೆ ನಾನು ಹೋಗಿ ಮಾಡಲ್ವಾ, ಮಾಡ್ಕೊಂಡು ಕುಡಿಯಲ್ವಾ, ಹಂಗೆ ಅಲ್ವಾ? ಅವ್ರವ್ರ ಇಷ್ಟ, ಏನು ಮಾಡೋಕ್ಕಾಗಲ್ಲ.
ಏ ಮುಂದೆ ತಡಿ, ಅವನೊಂಚೂರು ಅವನಿಗೆ ಒಂಚೂರು ಲವ್ ಆಗ್ಲಿ, ಆಮೇಲಿಂದ ಐತೆ, ಆಮೇಲಿಂದ ನೆಟ್ಟಿಗೆ ಹೆಂಡ್ತಿ ಮಾತು ಕೇಳ್ತಾನೆ.
ಚಿಕ್ಕಮಂಗ್ಳೂರಲ್ಲಿ ಇದ್ದು ಅವಳು ಕಾಫಿ ಕುಡಿಯಲ್ಲ ಅಂದ್ರೆ ಅವಳು
ಇವನೇ ಟೀ ಕುಡಿದ್ರು ಕುಡ್ದ.
ಇಲ್ಲಪ್ಪ, ಚಾನ್ಸೇ ಇಲ್ಲ.
ಈಗ ಹೇಳೋದಷ್ಟೇ, ಗರ್ಲ್ ಫ್ರೆಂಡ್ ಬರೋ ತನಕ, ಬಂದ್ಮೇಲೆ ಅವಳ್ದೆ. ಹೂವಿನಂತ ಹುಡುಗಿಗೆ ಹೂವು, ಹಾ ಎಲೆಯಂತ ಹೂವು.
ಓ, ನಾನು ಪೌಚಲ್ಲಿಟ್ಟೆ.
ಇದಿದು ಪಪಾಯ ತಾನೆ? ಪಪಾಯದ್ದು.
ಕಲ್ಲಂಗಡಿದು, ಕಲ್ಲಂಗಡಿ.
ಹಾ, ಮತ್ತೆ ಇದು ಯಾವ ಎಲೆ?
ಆ ಶೋ ಪ್ಲಾಂಟ್.
ಶೋದಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಕಡೆ ರೆಡ್ ಇರುತ್ತಲ್ಲ,
ನಾನು ಪಪ್ಪಾಯದ್ದು ಎಲೆ ನೋಡ್ದಂಗಿತ್ತು,
ಕಲ್ಲಂಗಡಿ ಅಂದ್ರು ಅದೇ ಅಕ್ಕ.
ಓ ಅಲ್ವೇನೋ.
ಅದಕ್ಕೋಸ್ಕರ. ಆಗಲ್ಲ, ಸ್ಟಾರ್ಟಿಂಗ್ ಚಿಗುರಕ್ಕೆ.
ಯಾವಾಗ್ಲೂ.
ಆ್ಯಂಡ್ ನಮ್ಮ HOME TOUR ನೋಡಬೇಕಾಗಿತ್ತಲ್ಲ, ನಾನು ಒಂದ್ಸರಿ ಮಾಡಬೇಕು. ಇಲ್ಲಿ ದೀಪಕ್ಕನ ಫೋಟೋ ಇದೆ, ಇದು ಭರತ್ ಸ್ಕೆಚ್ ಮಾಡಿಕೊಟ್ಟಿರೋದು. ಸೊ ಅದಕ್ಕೆ ನಾವು ಇಲ್ಲಿ ಇಟ್ಟಿದ್ದೀವಿ. ಆ್ಯಂಡ್ ಇದು ಅಜ್ಜಿ. ನಾನು ನೆಕ್ಸ್ಟ್ ಟೈಮ್ ಬಂದಾಗ ನಮ್ಮ ಅಜ್ಜಿ ಮನೆ HOME TOUR ಮಾಡ್ತೀನಿ ಗೈಸ್. ಇವಾಗ ಮಾಡೋಕ್ಕಾಗಲ್ಲ, ಬೈತಾರೆ, ಅದಕ್ಕೋಸ್ಕರ. ನಮ್ಮಮ್ಮ ಬೈದು ಬೈದು ಇಡ್ತಾ ಇದ್ದಾರೆ, ನಮ್ಮ ಹೋಮ್ ಸ್ಟೇ ಬಗ್ಗೆ ಒಂಚೂರು ಪ್ರಮೋಟ್ ಮಾಡಿಲ್ಲ ಅಂತ. ಇವತ್ತು ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ನಮ್ಮದೇ ಆದ ಒಂದು ಚಿಕ್ಕ ಹೋಮ್ ಸ್ಟೇ ಇದೆ. ಎಲ್ಲಿ ಅಂದರೆ ಚಿಕ್ಕಮಂಗ್ಳೂರಿಂದ ಇಪ್ಪತ್ತೆರಡು ಕಿಲೋಮೀಟರ್. ಹೆಸರು ಶಕ್ತಿ ಹೋಮ್ ಸ್ಟೇ ಅಂತ, ಪಂಡರವಳ್ಳಿ ಗ್ರಾಮದಲ್ಲಿ. ಆ್ಯಂಡ್ ಚಿಕ್ಕ ಮುಳ್ಳಂಗಿರಿಯಿಂದ ಫೋರ್ ಫೈವ್ ಕಿಲೋಮೀಟರ್ ಆಗುತ್ತೆ ಮ್ಯಾಕ್ಸಿಮಮ್. ಸೊ ಒಂದು ಗುಡ್ಡದ ಮೇಲ್ಗಡೆ ಒಂದು ಮನೆ ಇರೋದು. And full estate, full coffee ಗಿಡ ಮುಚ್ಚಿದೆ ಆ್ಯಂಡ್ ಸಕ್ಕತ್ತಾಗಿದೆ ನೇಚರ್ ಮಧ್ಯ.
nature.
ಒಂದು ಎರಡು ಮೂರು ನಾಲ್ಕು ಎಷ್ಟಮ್ಮ, ಏಳು ರೂಮ್ ಇದೆ, ಎರಡು ಡಾಮಿನೇಟ್ರಿ ಇದೆ. ಆ್ಯಂಡ್ ಇಷ್ಟೇ ಗೈಸ್ ಮಾಹಿತಿ. ಇದರ ಮುಂದಿನ ಮಾಹಿತಿ ನಮ್ಮಮ್ಮ ಕೊಡ್ತಾರೆ, ಯಾಕಂದರೆ ನಮ್ಮಮ್ಮನೇ ನೋಡ್ಕೊತಾ ಇರೋದು ಈ ಹೋಮ್ ಸ್ಟೇನ. ಇವಾಗ ನಮ್ಮ ಪ್ಲೇಸಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಈ ಪ್ಲೇಸು ಚೇತ ನಂಗೆ ತುಂಬ ಇಷ್ಟ. ಫಸ್ಟ್ ಟೈಮ್ ನಾನು ನಮ್ಮ ತೋಟಕ್ಕೆ ಕರ್ಕೊಂಬಂದಾಗ ಇಲ್ಲಿ ನಿಲ್ಲಿಸಿ ಆ್ಯಂಡ್ ಇಲ್ಲೆಲ್ಲ ಫೋಟೋ ತೆಗೆಸ್ಕೊಂಡು ಹೋಗಿದ್ದು. ಆ ಫೋಟೋ ನಾನು ಹಾಕ್ತೀನಿ. ನನ್ನ ಬರ್ಡೇ ಹಿಂದಿನ ದಿನ. ಅವಳಿಗಿದು ಫೇವ್ರೆಟ್ ಪ್ಲೇಸ್. ಈ ಜಾಗಕ್ಕೆ ಬಂದು ನಾವು ನಮ್ಮ ತೋಟಕ್ಕೆ ಹೋಗ್ತೀವಿ. ನಾವೇನಾದ್ರು ಇಬ್ಬರೇ ಟ್ರಾವೆಲ್ ಮಾಡ್ತಿದ್ದೀವಿ ಅಂದರೆ ಈ ತೋಟಕ್ಕೆ ಅಂತ ಅಂದಾಗ ಇಲ್ಲಿ ಬಂದು ಮನೆಗೆ ಹೋಗ್ತೀವಿ. ಸೊ ಬನ್ನಿ. ಆ್ಯಂಡ್ ಮುಳ್ಳಂಗಿರಿ ತೋರಿಸ್ಲಾ? ಅಲ್ಲಿದೆ ನೋಡಿ, ಅದೇ ಅದು ಅದೇ ಮುಳ್ಳಂಗಿರಿ, ಆ ಬೆಟ್ಟ.
ಅಲ್ಲಿ ಕಾರ್ ಬರ್ತೀರಾ, ಆ್ಯಕ್ಚುಲಿ ಕ್ಯಾಪ್ಚರ್ ಆಗಲ್ಲ ಅನಿಸುತ್ತೆ, I don't know. But ಅದೇ ಮುಳ್ಳಯ್ಯನಗಿರಿ. ಇವತ್ತು ಫುಲ್ಲು ಫಾಗ್ ಇದೆ. ಫಾಲ್ಸಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಸಿಕ್ಕಾಪಟ್ಟೆ ಜಿಗಣೆ ಕಾಟ, ಅದಕ್ಕೋಸ್ಕರ ಫಾಲ್ಸ್ ಕ್ಯಾನ್ಸಲ್. ಬನ್ನಿ ಗೈಸ್, ಈ ಕಡೆ ತೋರಿಸಿಲ್ಲ ಈ ಪ್ಲೇಸು, ಬರೀ ಚೇತನಂಗೆ ಮಾತ್ರ ಗೊತ್ತು. ಬನ್ನಿ ಬನ್ನಿ ಬನ್ನಿ, ಇದ್ರೊಳಗಡೆ ಹೋಗಬೇಕು.
ಇದ್ರ ಒಳಗಡೆನಾ?
ಹ್ಞೂ ಭಯ ಆಗ್ತಿದ್ಯಾ ಸುದೀಪ?
ಇಲ್ಲ ಇಲ್ಲ, ಹೋಗ್ಬೋದು.
ಹಾಂ ಹೋಗಿ ಮತ್ತೆ.
ಜಿಗಣೆ ಕಚ್ಚಿದ್ರೆ?
<laughs> ಏನು ನಾಡ್ಕಾಡ್ತೀಯೋ?
ಏ ಮತ್ತೆ ಎಷ್ಟು ಕಚ್ಚಿದಾವೆ ನಿನ್ನೆಯಿಂದ.
ಜಾಸ್ತಿ ಕಚ್ಚಿರೋದು ನಿಮ್ಗೆ.
ಆ್ಯಕ್ಚುಲಿ ತುಂಬ ಜಾಸ್ತಿ ಕಚ್ಚಿದ್ರೆ ಸುದೀಪಂಗೆ. ಏ ಬರಲ್ವ ನೀವಿಬ್ರು? ಬನ್ನಿ ಬನ್ನಿ.
ಕೆಳಗಿಳಿಬೇಕಾ ಅಕ್ಕ?
ಹಾಂ ಕೆಳಗಡೆ ಇಳಿಬೇಕು.
ಅಕ್ಕ ಬ್ಯಾಡ್ ಕಣೆ.
ಮೊಬೈಲ್ ಮೊಬೈಲ್ ಬಿಟ್ಟು ಹೊರಗಡೆ ಪ್ರಪಂಚ ನೋಡ್ರಿ.
ಇವರಂತೂ ಮೊಬೈಲ್ ಬಿಟ್ಟು ಆಚೆನೇ ಬರಲ್ಲ. ನನ್ನ ತಮ್ಮ ಅದರಲ್ಲಂತೂ ಏನಿಟ್ಟಿದಾನೋ ಗೊತ್ತಿಲ್ಲ ಮೊಬೈಲಲ್ಲಿ. ಬರ್ರೋ ಬರ್ರಿ, ನೇಚರ್ನ ಎಂಜಾಯ್ ಮಾಡಬೇಕು, ಆಮೇಲೆ ಮೊಬೈಲ್ ನೋಡೋದು ಇದ್ದಿದ್ದೆ ವಯಸ್ಸಾದ್ಮೇಲೆ ಕಾಲದಲ್ಲಿ.
ನಾನು ಏನಪ್ಪ
ಬನ್ನಿ. ಆ್ಯಕ್ಚುಲಿ ಸ್ವಲ್ಪ ಅಡ್ವೆಂಚರ್ ಆಗಿದೆ ಇಲ್ಲಿಂದ ಅಲ್ಲಿಗೆ.
ಅಕ್ಕ ಇವೆಲ್ಲ ಬೇಕೇನಕ್ಕ?
ಏ ಪ್ಲೀಸ್, ಮೆಲ್ಲ ಮೆಲ್ಲ, ಹುಷಾರು ಹುಷಾರು, ಮೆಲ್ಲ ಮೆಲ್ಲ.
ಜೀವನದಲ್ಲಿ ಆಸೆ.
ಅಕ್ಕ ಇವಾಗೇನು ಆಗಲ್ಲ, ಮೆಲ್ಲ.
ಹಾಸಿದ್ ಕಣೆ.
ಏ ತಡಿಯ, ನೀನ್ ಬರ್ಬೇಡ, ನಾನು ಇಳ್ದ್ಮೇಲೆ ಬಾ. ಆಮೇಲೆ ನನ್ನ ಹೇಳ್ಕೊಂಡು ಹೋದಿಯಾ?
ಅತಿಯಾದ ಪ್ರೀತಿ ಒಳ್ಳೇದಲ್ಲ, ಅತಿಯಾಗದಿದ್ರೆ ತೀನೆ
ಅದು ಪ್ರೀತಿನೇ ಅಲ್ಲ. ಈಗ ಯಾರಿಗಪ್ಪ ಈ ತರ ಲವ್ ಸಾಂಗ್ ಬರ್ತಿರೋದು?
ಭೂಮಿ
ಕರೆಕ್ಟ್, ಸಖತ್ತಾಗಿ ಹೇಳ್ದೆ ನೋಡು.
ನಂಗೆ ಇಷ್ಟ ಆಯ್ತು ಕಣೆ, ಲಿರಿಕ್ಸ್ ಚೆನ್ನಾಗಿದೆ. ಹಂಗಂತ ನಾನು ಲವ್ ಮಾಡ್ತಾ ಇದ್ದೀನಿ ಅಂತನಾ?
ಅವಳಿಗೇನೋ ಇಷ್ಟ ಆಯ್ತು ನಮ್ಮ ಅಕ್ಕಂಗ ಅವನೆಲ್ಲ.
ನಾನು ಚಿಕ್ಕ ವಯಸ್ಸಲ್ಲಿ ಈ ತರ ತಗೊಂಡು ಆಟ ಆಡ್ತಿದ್ದೆ, ನಮ್ಮ ಜೆ ವಿ ಎಸ್ ಸ್ಕೂಲಲ್ಲಿ ಇತ್ತು.
ಏರ್ಟೆಲ್ ಇಂದ ಜಿಯೋ ಪೋರ್ಟ್ ಮಾಡ್ಸದಾ? ಏರ್ಟೆಲ್ ಇಂದ ಜಿಯೋ ಅಂದ್ರೆ ಸಾಕು.
ಆಕ್ಚುಲಿ ಹೌದು, ಇಲ್ಲಿ ಚಿತ್ರ <laughs> ಚರಿತ್ರೆ ಅಲ್ಲ, ಚಿತ್ರ.
ಚಿರತೆ.
ಹಾ ಚಿರತೆ, ಚಿರತೆ, ಹುಲಿ. ಆಮೇಲೆ
ಅಂದ್ರೆ ಅವಳಿಗೆ ಹಿಡನ್ ಪ್ಲೇಸಿಗೆ ಬಂದು ಮಾತುಗಳೇ ಬರ್ತಿಲ್ಲ.
ಹ್ಮ್
ಗೈಸ್ ಇದು ಹಿಡನ್ ಪ್ಲೇಸ್ ತರ ಇಲ್ವಾ?
ಭಯ ಆಗ್ತಿದೆ.
ಸರಿ, ನೀವಾದ್ರೆ ಇಲ್ಲಿ ನೋಡಿ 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 ಗೊತ್ತಿರುತ್ತೆ, ಮಾಮೂಲಿ ಅನ್ಸುತ್ತೆ. ಬೇರೆಯವ್ರಿಗೆ ಆಕ್ಚುಲಿ ವಾವ್ ಅಂತ ಅನ್ಸುತ್ತೆ, ಆಯ್ತಾ?
ಎಲ್ರು ವಾವನ್ರಪ್ಪ.
ನನಗೆ ಇಷ್ಟ ಆಯ್ತು, ಹೋಗ್ರ.
ಸೋ ಬ್ಯೂಟಿಫುಲ್, ಸೋ ಎಲಿಗೆಂಟ್.
ನಾನಂದ್ರೆ ಇನ್ನ ವಾವ್.
ಗೈಸ್ ಇದೆ ನಮ್ಮ ಪ್ಲೇಸ್, ಇನ್ನೊಂದು ಸ್ಪಾಟ್ ಇದು. ಇದ್ರ ಪ್ಲೇಸ್ ಹೆಸರು ಪ್ಲೀಸ್ ಕೇಳಬೇಡಿ, ನಂಗೆ ಗೊತ್ತಿಲ್ಲ. ಇದೆಲ್ಲ ನಾವು ನಾವೇ ಹುಡ್ಕೊಂಡಿರೋ ಪ್ಲೇಸಸ್. ಆ್ಯಂಡ್ ನಮ್ಮ ಅಜ್ಜಿ ಮನೆ ಅಲ್ಲಿ ಕಾಣಿಸ್ತೆ ಗೊತ್ತಾ? ಕಾಣಿಸಲ್ಲ, ಅಲ್ಲಿ ರೌಂಡ್ ಹಾಕ್ತೀವಿ ನೋಡಿ.
ಹ್ಮ್ ಅದ್ ಕಲ್ ಮೋಡ, ಇದು ಹುಲ್ ಮೋಡ ಅಷ್ಟೇ.
ಹಾ ಗೈಸ್, ಇದು ನಮ್ ನಾವೇ ಹೆಸರಿಡ್ತೀವಿ ಇವತ್ತಿಂದ, ಇದು ಹುಲ್ ಮೋಡ. ಯಾಕಂದ್ರೆ ಮೋಡಗೆ ಹತ್ರ ಆಗಿರೋ ಹುಲ್ಲಿದೆ. ಅಷ್ಟು ಕಂಡಿಡ್ದು ಆಮೇಲೆ ನಿನ್ನನ್ನ ಕರ್ಕೊ ಬಂದಿರೋದು ಈ ಜಾಗಕ್ಕೆ. ನಾನು ಚಿಕ್ಕವಳಿದ್ದಾಗ ರೋಡಲ್ಲಿ ಹೋಗ್ತಾ ಹೋಗ್ತಾ ಏನಿದು ಏನಿದು ಯಾವ ಪ್ಲೇಸ್ ಇದು, ಚೆನ್ನಾಗಿದೆಯಲ್ಲ, ಆರಾಮಾಗಿ ಯಾರು ಬರಲ್ವಲ್ಲ ಅಂತ ನಾನ್ ನೋಡಿ ನೋಡಿ ನಾನು ನಿನಗೆ ಕರ್ಕೊ ಬಂದಿದ್ದು.
ನೀನ್ ಬಿಡಮ್ಮ, ಚಿಕ್ಕ ವಯಸ್ಸಲ್ಲಿ ಏನೇನೋ ಮಾಡಿದ್ಯಾ.
ಯಾರಾದ್ರೂ ಒಂದು ಕವನ ಹೇಳ್ತೀರಾ ಈ ಈ ಜಾಗ ಕುತ್ಕೊಂಡು ಫೀಲ್ ಆಗಿ?
ಲಿಕ್ಕಿ ಇದ್ದಿದ್ರೆ
ಹ್ಮ್
ಪಾಪ ಲಿಕ್ಕಿ ಇದ್ದಿದ್ರೆ ಪಟ್ಟಂತ ಹೇಳ್ತಿದ್ದ ಅವನಿಲ್ವಲ್ಲ.
ಪಟ್ಟಂತ ಹೇಳ್ತಾ ಇದ್ದ.
ನೀವಾರು ಹೇಳ ಹೇಳ ಸುದೀಪ.
ಬೇಡ,
ಅದು ಪ್ರೀತಿನೇ ಅಲ್ಲ.
ಅತಿಯಾಗದಿದ್ರೆ
ಸುದೀಪ ಏನ್ ಮಾಡ್ತೀಯನ ಕೇಳು ಭೂಮಿಕಾ.
ಏನ್ ಮಾಡ್ತಾನೆ?
ಹುಲ್ ಮೋಡಕ್ ಬಂದಿದೀವಲ್ಲ, ಅದಕ್ಕೆ ಹುಲ್ ಕೀಳ್ತಿದ್ವಿ.
ನಾವೇ ಹೇಳ್ತಿರೋದು ಹುಲ್ ಮೋಡ. ಆಕ್ಚುಲಿ ಇದು ಮೋಡ ಆಯ್ತಾ, ಇದು ಕೆಳಗಡೆ ಹುಲ್ಲು, ಹತ್ರ ಇರೋದು ಯಾವುದು? ಹುಲ್ ಮೋಡ.
ಹುಲ್ಲು.
ಹುಲ್ ಮೋಡ.
ವಾವ್.
<laughs> ಲಾಜಿಕ್.
ಹಲೋ ಆಂಟಿ, ಒಂಚೂರು ಇಲ್ಲೇ ಇಡನ್ ಪ್ಲೇಸಲ್ಲಿ ಇದ್ದೀವಿ. ಹಾ.
ಹುಲ್ ಮೋಡ.
ಆದಡಮ್ಮ, ಇಲ್ಲಿಂದ ಕಾಣ್ತೀರಾ ನೀವು?
ಹ್ಞೂ, ನೀವು ಆ್ಯಕ್ಚುಲಿ ಕಾಣ್ತೀರಾ ಆಂಟಿ.
ಗೈಸ್ ಹೋಗ್ತಾ ಇದೀವಿ, ಆರು ಹದಿನಾರು ಆಗಿದೆ.
ಬಾರಿ ಖುಷಿ ಆಯ್ತು.
<laughs> ಖುಷಿ ಆಯ್ತೇನ್ರೋ?
Thank you so much ಇಂಥ ಪ್ಲೇಸ್ ತೋರ್ಸಿದಕ್ಕೆ.
ಓ, ತುಂಬಾ ಖುಷಿ ಆಯ್ತು.
ಧನ್ಯವಾದಗಳು. ಅಲ್ಲ ಹಿಂಗೇನೆ ಏನೋ ತೋರ್ಸಕ್ ಬಂದ್ರೆ ಆಡ್ಕೊಂತಾರೆ ಗೈಸ್ ಇವರು.
ಯಾರು ಬಂದ್ರೆ ಇಲ್ಲಿ ಕಸವಂತೂ ದಯವಿಟ್ಟು ಹಾಕ್ಬೇಡಿ.
ಬರ್ರಿ ಮೊಬೈಲ್ ಪ್ರಪಂಚ ಅಲ್ಲ ಅಂದ್ರೆ ನಾಲ್ಕೈದು ದಿನದಿಂದನೂ ಇದನ್ನೇ ತೋರಿಸಿ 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 ಅವ್ರಿಗೆ ಬೇಜಾರಾಗಿ ಹೋಗ್ಬಿಟ್ಟಿದೆ.
ಅದೇ ಅವ್ರಿಗೆ ಬರೀ ಮೊಬೈಲ್ ಪ್ರಪಂಚ ಆಗ್ಬಿಟ್ಟಿದೆ. ಆ
ಅದಕ್ಕೆ ಅದೇ ಬೆಂಗಳೂರವರು ಅಥವಾ ಬೇರೆ ಇದು ಕೂಡ ನಾನೇ ಹಾಕ್ತೀನಿ.
ಹ್ಮ್ ಇಡ್ಕ ಒಮ್ಮಮ್ಮ
ಒಳ್ಳೆ ಬುದ್ಧಿ ಬಂದಿದೆ,
ನೋಡಿ ಗೈಸ್, ನನ್ನ ಶೂ ಲೇಸ್ ಕಟ್ತವಳೆ ಇವಳು.
ಯಾವತ್ತೂ ಕಟ್ಟೇ ಇಲ್ಲ. ನೀ ಹೇಳ್ಬೇಕಣ್ಣ, ಈ ಥರ ಸುಳ್ಳು ಹೇಳ್ಬಾರ್ದು ಚೇತನ, ವಿಡಿಯೋ ಇದೆ ಅನ್ನೋ ಕಾರಣಕ್ಕೆ. ನಾಳೆ ಸ್ವಲ್ಪ ಗಿಡ ಹಾಕ್ಸೋದಿದೆ, ಅದನ್ನ ಹಾಕ್ಸಿ ಮತ್ತೆ ಚಿಕ್ಕಮಂಗ್ಳೂರಿಗೆ ಹೋಗಬೇಕು. ಸೊ ಇವರೆಲ್ಲರೂ ಹೋಗ್ತಿದ್ದಾರೆ, ನಾವು ಮ ನಾನು ಚೇತು ಇಲ್ಲೇ ಉಳ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಈ ಒಂದು ನಾಲ್ಕು ದಿನ. ಏನೇನೋ ರಾತ್ರಿ ಹೊತ್ತು ಸ್ಟೋರೀಸ್ ಅಂತೆ, ಅವ್ರ ಸ್ಟೋರೀಸ್ ಅಂತೆ, ಅವ್ರ ಕಾಲೇಜಲ್ಲಿ ನಡೆದಿರೋ ಸ್ಟೋರೀಸು, ನಮ್ಮ ಸ್ಟೋರೀಸು, ಹಿಂಗೆ ಎಲ್ಲ ಮಾತಾಡಿಕೊಂಡು ಖುಷಿಯಾಗಿದ್ವಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ. So bye, love you all, take care. ಬರೀ ಎಂಥದೇ ಕೆಲಸ ಮಾಡಿ ನೀವು, ಒಳ್ಳೇದು ಒಂದು ಕೆಲಸ ಮಾಡಲ್ಲ.
ಚಿಪ್ಪದು ಕಾಯಿ ಚಿಪ್ಪು. ಬನ್ನಿ ಬನ್ನಿ, ಇಡನ್ ಪ್ಲೇಸ್ ಸಖತ್ತಾಗಿತ್ತು, ಖುಷಿ ಆಯ್ತು.
ಹೌದೌದು, ನಿಮಗ್ ನೆಕ್ಸ್ಟ್ ಸಾರಿ ಕರ್ಕೊ ಬಂದ್ರ ನೋಡಿ, ಒಂದು ಪ್ಲೇಸ್ ಕರ್ಕೊಂಡು ಹೋಗಲ್ಲ ನಾನು.
ನಿಮ್ಮನ್ ಕರ್ಕೊಂಡು ಹೋಗ್ತೀವಿ ನಾವು.
ರಾತ್ರಿ ಹೊತ್ತು ಸಂಜೆ ಹೊತ್ತು ಹೆಣ್ಮಕ್ಳು ಇಲ್ಲೆಲ್ಲ ಓಡಾಡಬಾರ್ದು ಅಂತ. ಬನ್ನಿ ಹೋಗೋಣ, ನೆಗೆಟಿವ್ ಎನರ್ಜಿ ಇಟ್ಕೊಳ್ಬಿಡುತ್ತೆ.
ಭೂಮಿಕಾ, ನೀನಿರ್ಬೇಕಾರೆ ಯಾವ ನೆಗೆಟಿವ್ ಎನರ್ಜಿ ಬರಕ್ ಸಾಧ್ಯ?
ನಾವ್ ಎಷ್ಟೇ ಪಾಸಿಟಿವ್ ಆದ್ರೂ ನೆಗೆಟಿವ್ ಇದ್ದೇ.
ನಾನು ಹಂಗೆ ಹೇಳಿದ್ದಲ್ಲ, ನಾನು ಹಂಗೆ ಹೇಳಿದ್ದಲ್ಲ, ನೀನೇ ದೊಡ್ಡ ನೆಗೆಟಿವ್ ಎನರ್ಜಿ ಅಂತ.
ಮತ್ತೆ ಬೇವರ್ಸಿ, ಎಷ್ಟು ಕೆಟ್ಟದಾಗಿ ಹೇಳ್ತೀಯ.